ಅರ್ಜುನ ಹೇಳ್ತಾನೆ, ಇಡೀ ಜಗತ್ತೇ ನನ್ನ ವಿರುದ್ಧ ನಿಂತಿದೆ, ಏನು ಮಾಡಲಿ ಕೃಷ್ಣ ಅಂತ. ಆಗ ಶ್ರೀಕೃಷ್ಣ ಹೇಳ್ತಾನೆ, ನಾನು ನಿನ್ನ ಜೊತೆ ಇರುವೆ. ಕೊಲ್ಲೋಕೆ ಅಂತ 100 ಜನ ಇದ್ರೆ ಕಾಯೋಕೆ ಅಂತ ಒಬ್ಬ ಇದ್ದೇ ಇರ್ತಾನೆ. ಯಾವ ವ್ಯಕ್ತಿಗೆ ತನ್ನ ಮನೆಯ ಸಂಪೂರ್ಣವಾದ ಜವಾಬ್ದಾರಿ ಇರ್ತದೆಯೋ ಅಂತಹ ವ್ಯಕ್ತಿ ಯಾವತ್ತೂ ಮತ್ತೊಬ್ಬರ ಮಾತಿಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ದುಡ್ಡಿನಲ್ಲಿ ಬಡವನಾದ್ರೂ ಪರವಾಗಿಲ್ಲ, ಆದ್ರೆ ಬುದ್ಧಿವಂತಿಕೆಯಲ್ಲಿ ಬಡವನಾಗಬಾರ್ದು. ನಮ್ಮ ಜ್ಞಾನ ಬೆಳೆದಂತೆಲ್ಲ ಕೀರ್ತಿಯ ಕಡೆ ತಿರುಗಬೇಕೇ ಹೊರತು ಅಹಂಕಾರದ ಕಡೆಯಲ್ಲ.
ಮಾನವರೇ ಎಲ್ಲಿದ್ದೀರಿ? ಮಾನವ ಗುಣವ ಎಲ್ಲಿಟ್ಟೀರಿ?
ನಾನು ಮಾಡಿದಂತ ತಪ್ಪು, ಅಷ್ಟು ತಪ್ಪುಗಳು ನನ್ನ ತಲೆ ಮೇಲೆ ಹಾಕೊಂಡು ನಾನಿವತ್ತು ಸರಿಪಡಿಸ್ಕೊಂಡು ಹೋಗ್ತಿದ್ದೇನೆ ಹೊರತು ನಾನು ಯಾರನ್ನು ಕೆಟ್ಟವ್ರನ್ನಲ್ಲ ಸರ್. ನನ್ನ ಪ್ರಕಾರ ಯಾರು ಕೆಟ್ಟವರಿಲ್ಲ ಸರ್. ಪರಿಸ್ಥಿತಿ ಮಾತ್ರ ಕೆಲವು ಸನ್ನಿವೇಶಗಳನ್ನ ನಮ್ಮನ್ನ ಎದುರಿಸಾಗ ಮಾಡ್ತಾ ಹೊರತು ಯಾರು ಕೆಟ್ಟವರಲ್ಲ ಸರ್.
ಊರೇ ಹೆತ್ತ ಮಗ ನಿಂದು ಎಂಥ ತ್ಯಾಗ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ. ಕೊಡಲಿ ಏಟ ತಿಂದು ನೆರಳ ನೀಡೋ ಮರ, ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ. ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ. ಮಂಡಲ್ಲಿ ನಿನ್ನದೇ ಶ್ರೇಷ್ಠ ಕಥೆ, ಶ್ರೀಮಂತ ನೀನಯ್ಯ.
ಗೊಡ್ಡ ಆಕಳಿಗಿಂತ ಹಿಂಡುವ ಕುರಿಲೇಸು, ನೋಡದ ತಾಯಿಗಿಂತ ನೀಡುವ ತುತ್ತು ಲೇಸು. ಮಾತು ಕೇಳದ ಮಗನಿಗಿಂತ ದುಡಿಯುವ ಆಳು ಲೇಸು, ಪ್ರೀತಿ ಇಲ್ಲದ ಸತಿಗಿಂತ ಪ್ರೇಮದ ಸೂಳೆ ಲೇಸೆಂದ ಕುಮಾರ ಕಕ್ಕಯ್ಯ, ಕುಮಾರ ಕಕ್ಕಯ್ಯ.
ಜೀವನ ಅನ್ನೋದೇ ಹೀಗೆ. ಎಲ್ಲರೂ ನಮ್ಮವರು, ನಮ್ಮ ಸ್ನೇಹಿತರು, ನಮ್ಮ ಸಂಬಂಧಿಕರು ಅಂತ ನಾವು ಚೆನ್ನಾಗಿರಬೇಕು ಅಂತ ಬಯಸ್ತಾ ಇರ್ತೀವಿ. ಆದರೆ ಒಂದು ಕಾಲಘಟ್ಟದಲ್ಲಿ ಯಾರು ನಮ್ಮವರು ಏನು ಅನ್ನೋದು ಗೊತ್ತಾಗುತ್ತೆ. ಕನ್ನಡಿ ಮುಂದೆ ನಿಂತಾಗ ಇವ್ರ ಮೇಲೆ ನಾವು ಇಷ್ಟೊಂದು ಪ್ರೀತಿ ತೋರಿಸಿದ್ದು, ಇವ್ರ ಬಗ್ಗೆ ನಾವು ಇಷ್ಟು ತಲೆ ಕೆಡಿಸ್ಕೊಂಡಿದ್ದು ಅಂತ ನಮ್ಮ ಮೇಲೆ ನಮಗೆ ಜಿಗುಪ್ಸೆ ಬರುತ್ತೆ. ಅದರಲ್ಲೂ ನಮ್ಮವರು ಅನ್ಸ್ಕೊಂಡವ್ರೆ ಎಲ್ಲೋ ಹಿಂದೆಯಿಂದ ಚುಚ್ಚು ಮಾತನಾಡಿದಾಗ, ಏನೋ ಹೇಳಿದಾಗ ನಾನು ಎಲ್ಲಿ ತಪ್ಪು ಮಾಡಿದೆ ಅನ್ನೋದು ಅರಿವಾಗತ್ತೆ. ಹಾಗಂತ ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಕೊರಗೋದಕ್ಕಿಂತ ಮನಸ್ಸು ಗಟ್ಟಿ ಮಾಡಿಕೊಂಡು ಮುಂದೆ ಸಾಗಬೇಕು. ಆಗ ಮಾತ್ರ ನಾವು ಲೈಫಲ್ಲಿ ಗೆಲ್ಲೋದಕ್ಕೆ ಸಾಧ್ಯ.
ಸಜ್ಜನ ಬಂಧುಗಳೇ, ನೊಂದ ಮನಸ್ಸಿಗೆ ಸಂಜೀವಿನಿಯಾಗಿರುವ ಈ ಧ್ವನಿಗೆ ನಿಮ್ಮದೊಂದು ಲೈಕ್ ಇರಲಿ.